ಸಂತ ತುಕಾರಾಮರ ಪುಣ್ಯದಿನ. ವಿಠ್ಠಲನ ಪರಮಭಕ್ತರೂ ಸಂತರೂ ಆಗಿದ್ದ ತುಕಾರಾಮರು ಸುಮಾರು 16-17ನೇ ಶತಮಾನಕ್ಕೆ ಸೇರಿದವರು. ಇವರು ಮಹಾರಾಷ್ಟ್ರದ ಪುಣೆಯ ಸಮೀಪದ ದೇಹು ಗ್ರಾಮದವರು. ಇವರು ಮೋರೆ ಮನೆತನದಲ್ಲಿ ಬಳ್ಹೋಬಾ ಮತ್ತು ಕನಕಾಯಿ ದಂಪತಿಗಳಿಗೆ ಮಗನಾಗಿ ಜನಿಸಿದರು. ಇವರ ಹೆಸರಿನ ಜೊತೆಗೆ ಇವರ ಮನೆತನದ ಹೆಸರನ್ನು ಉಪಯೋಗಿಸುವುದಿಲ್ಲ. ಬದಲಿಗೆ ಇವರ ಹೆಸರಿನೊಂದಿಗೆ ಸಂತ ಎಂಬ ಪದ ಸೇರಿಕೊಂಡಿದೆ. ಸಂತ ತುಕಾರಾಮರೆಂದೇ ಪ್ರಸಿದ್ಧರಾದ ಇವರು ಶಿವಾಜಿ ಮಹಾರಾಜರ ಆಧ್ಯಾತ್ಮಿಕ ಗುರುಗಳಾಗಿದ್ದರೆಂದು ಕೂಡ ಹೇಳಲಾಗುತ್ತದೆ. ತುಕಾರಾಮರ ಜನಿಸಿದ ವರ್ಷವಾವುದು ಎಂಬುದರ ಕುರಿತು ಚರಿತ್ರೆಕಾರರಲ್ಲಿ ಭಿನ್ನಾಭಿಪ್ರಾಯವಿದೆ. ಕೆಲವರು 1577 ಎಂದು, ಇನ್ನು ಕೆಲವರು 1598 ಎಂದು, ಮತ್ತು ಕೆಲವರು 1608 ಅಥವಾ 1609 ಎಂದು ಹೇಳುತ್ತಾರೆ. ಕ್ರಿಸ್ತಶಕ 1609 ಎಂಬುದು ಸ್ವಲ್ಪ ಮಟ್ಟಿಗೆ ಸರಿಯಾದುದಾಗಿರಬಹುದು ಎಂದು ಹೆಚ್ಚಿನವರ ಅಭಿಪ್ರಾಯ. ಇವರು ಹುಟ್ಟಿದ ಇಸವಿಯ ಕುರಿತು ಖಚಿತತೆ ಇಲ್ಲದಿದ್ದರೂ ಇವರ ನಿಧನದ ವರ್ಷ ಕ್ರಿಸ್ತಶಕ 1650 ಎಂದು ಖಚಿತವಾಗಿ ಹೇಳಲಾಗುತ್ತದೆ. ಅಕ್ಟೋಬರ್ 16ನೇ ತಾರೀಕಿನಂದು ಸಂತ ತುಕಾರಾಮರ ಪುಣ್ಯದಿನವೆಂದು ತುಕಾರಾಮರನ್ನು ಸ್ಮರಿಸುವುದರೊಂದಿಗೆ ಆಚರಿಸಲಾಗುತ್ತದೆ. ತುಕಾರಾಮರ ಮೊದಲನೆಯ ಹೆಂಡತಿ ರುಕುಮಾಬಾಯಿಯು ತನ್ನ ಯೌವನದಲ್ಲೇ ನಿಧನ ಹೊಂದಿದಳು. ತುಕಾರಾಮರು ಜೀಜಾಬಾಯಿ ಎಂಬುವವರನ್ನು ಎರಡನೆಯ ಮದುವೆ ಮಾಡಿಕೊಂಡರು. ಜೀಜಾಬಾಯಿಯವರಿಗೆ ಆವಳಿ ಎಂಬ ಇನ್ನೊಂದು ಹೆಸರೂ ಉಂಟು. ತುಕಾರಾಮರಿಗೆ ಜೀಜಾಬಾಯಿ ಅವರಲ್ಲಿ ಮೂವರು ಗಂಡು ಮಕ್ಕಳಾದರು. ಸಂತು ಅಥವಾ ಮಹಾದೇವ, ವಿಠೋಬ ಮತ್ತು ನಾರಾಯಣ ಎಂಬುದು ಅವರ ಮೂವರು ಮಕ್ಕಳ ಹೆಸರುಗಳು. ಶ್ರೀಕೃಷ್ಣನ ಇನ್ನೊಂದು ರೂಪವಾದ ವಿಠ್ಠಲನ ಪರಮ ಭಕ್ತರಾಗಿದ್ದ ತುಕಾರಾಮರು ಭಾಗವತ ಹಿಂದೂ ಸಂಪ್ರದಾಯವು ಪರಾಕಾಷ್ಠೆಯ ಸ್ಥಿತಿಯಲ್ಲಿದ್ದ ಸಂದರ್ಭದಲ್ಲಿ ಸಂತರಾಗಿದ್ದವರು. Varkari Sampradaya ದಲ್ಲಿ ನಾಮದೇವ, ಜ್ಞಾನೇಶ್ವರ, ಜನಾಬಾಯಿ, ಏಕನಾಥ ಮತ್ತು ತುಕಾರಾಮರನ್ನು ಪೂಜ್ಯನೀಯವಾಗಿ ಕಾಣುತ್ತಾರೆ. ಮಹಾರಾಷ್ಟ್ರದ ಸಂತರ ಬಗ್ಗೆ ಎಲ್ಲ ಮಾಹಿತಿಯನ್ನು ಮಹಿಪತಿಯ ಭಕ್ತಿ ವಿಜಯ ಮತ್ತು ಭಕ್ತಿ ಲೀಲಾಮೃತ ಪುಸ್ತಕಗಳು ಒಳಗೊಂಡಿವೆ.
ನಮ್ಮ ನಾಡಿನ ದಾಸ ಶ್ರೇಷ್ಠರುಗಳಾದ ಪುರಂದರದಾಸ, ಕನಕದಾಸರ ಕೀರ್ತನೆಗಳಂತೆ ಸಂತ ತುಕಾರಾಮರ ಅಭಂಗಗಳು ಜನಮಾನಸದಲ್ಲಿ ಬಹಳ ಪ್ರಚಲಿತವಾಗಿವೆ.